ಮತ್ತೊಂದು ವಾರದ ಕಿಚ್ಚನ ಪಂಚಾಯಿತಿ ಬಂದಿದೆ. ಇಡೀ ವಾರವನ್ನ ನಾವು ನೋಡಿದ್ವಿ. What a week, what a series of episodes! Complete ಮನರಂಜನೆ ಅಂತ ಹೇಳ್ಬೋದು. ಇಡೀ ವಾರ ಕಂಪ್ಲೀಟ್ ಆಗಿ ಇದ್ದಿದ್ದು ಗಿಲ್ಲಿ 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 ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಈ ವಾರದಲ್ಲಿ ಅವರು ಮಿಂಚಿದ್ದಾರೆ. ಒಂದು ಬ್ಲಾಕ್ ಬಸ್ಟರ್ ವಾರ ಆಯಿತು. ಜಗಳದಿಂದ ಆರಂಭ ಆದಂತಹ ಈ ವಾರದಲ್ಲಿ ಮೊದಲಿಗೆ ನಾವು ರಾಘು ಹಾಗೆ ಅಶ್ವಿನಿ ಅವರ ಜಗಳವನ್ನು ನೋಡಿದ್ವಿ. ಅದಾದ ನಂತರದಲ್ಲಿ ಒಂದಷ್ಟು ಟಾಸ್ಕ್ಗಳಿತ್ತು. ಮಿಂಚೋರು ಮಿಂಚಿದ್ರು, ಟಾಸ್ಕ್ಗಳನ್ನು ಆಡೋರು ಆಡಿದ್ರು, ವ್ಯಕ್ತಿತ್ವನ ಹಾಳು ಮಾಡ್ಕೊಳ್ಳುವಂಥವ್ರು ಹಾಳು ಮಾಡ್ಕೊಂಡಿದ್ದಾಗಿದೆ. ಇನ್ನು ಅಂತಿಮವಾಗಿ ಅಭಿ ಮುಂದಿನ ವಾರಕ್ಕೆ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಮನೆಯವರ ಪ್ರಕಾರ ಸೂರಜ್ ಈ ವಾರದ ಉತ್ತಮ ಆದರೆ ಕಳಪೆ ಅಶ್ವಿನಿ ಬಿಳಿ ಬಟ್ಟೆ ಕೊಟ್ಟು ಜೈಲಿಗೆ ಕಳಿಸಿದ್ರು. ಇದಿಷ್ಟು ಈ ವಾರದ ಒಂದಷ್ಟು ಹೈಲೈಟ್ಸ್ ಅಂತ ಹೇಳ್ಬೋದು. ಹಾಗಾದ್ರೆ ಇಡೀ ವಾರದಲ್ಲಿ ಡೀಟೇಲ್ ಆಗಿ ನೋಡೋಣ, ಏನೇನೆಲ್ಲ ಆಯ್ತು ಇಡೀ ವಾರದಲ್ಲಿ, ಯಾರೆಲ್ಲ ಮಿಂಚಿದ್ರು, ಈ ವಾರದ ಹೈಲೈಟ್ಸ್ ಏನು, ಕಿಚ್ಚನ ಪಂಚಾಯಿತಿಯಲ್ಲಿ ಮುಖ್ಯವಾಗಿ ಯಾವೆಲ್ಲ ವಿಚಾರಗಳು ಚರ್ಚೆ ಆಗುತ್ತೆ, ಅದ್ರ ಜೊತೆಗೆ ಯಾರಿಗೆ ಖಡಕಾದಂತಹ ಕ್ಲಾಸ್, ವಿಶೇಷವಾಗಿ ಒಬ್ಬ ಸ್ಪರ್ಧಿಗಂತೂ ಹಿಗ್ಗಾಮುಗ್ಗ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಕಿಚ್ಚ ಸುದೀಪ್. ಈ ವಾರದಲ್ಲಿ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. Welcome to my YouTube channel. ಮೊದಲಿಗೆ ಈ ವಾರದ ಕ್ಯಾಪ್ಟನ್ ಆದಂಥವರು ರಾಘು ಅವರು ಮನೆಯನ್ನ ನಿಭಾಯಿಸಿದ ರೀತಿ ನೀವೆಲ್ಲರೂ ಗಮನಿಸಿದ್ದೀರಿ. ಈ ವಾರದಲ್ಲಿ ಯಾರ್ಯಾರೆಲ್ಲ ಚೆನ್ನಾಗಿ ಆಡಿದ್ರು ಅಂತ ಹೇಳಿದ್ರೆ ಅದರಲ್ಲಿ ರಾಘು ಅವರ ಹೆಸರು ಕೂಡ ಬರುತ್ತೆ. ಕ್ಯಾಪ್ಟನ್ ಆಗಿ ತುಂಬಾ ಚೆನ್ನಾಗಿ ಮನೆಯನ್ನ ನಿಭಾಯಿಸಿದ್ದಾರೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ರಾಶಿಕಾ ಅವರು ಕೂಡ ಈ ಒಂದು ವಾರದಲ್ಲಿ ಟಾಸ್ಕ್ಗಳಲ್ಲಿ ಮಿಂಚಿದ್ರು, ತುಂಬಾ ಚೆನ್ನಾಗಿ ಆಡಿದ್ದಾರೆ. ಅವರು ಏನು ಹೇಳ್ತಾ ಇದ್ರು ಇಲ್ಲಿವರೆಗೂ, ತಾನು ಚೆನ್ನಾಗಿ ಆಡ್ತೀನಿ, ಆದ್ರೂ ಎಲ್ಲೂ ಕೂಡ ಅವಕಾಶಗಳು ಸಿಗ್ತಾ ಇಲ್ಲ ಅಂತ. ಕೊನೆಗೆ ಗಿಲ್ಲಿ ಅವರು ಅವರಿಗೆ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಮಾಡ್ತಾರೆ. ಅಲ್ಲೂ ಕೂಡ ಅವರಿಗೆ ಒಂದು ಒಳ್ಳೆ ಅಪ್ರಿಸಿಯೇಷನ್ ಸಿಗುತ್ತೆ, ಇನ್ನಷ್ಟು ಎನರ್ಜಿ ಕೂಡ ಸಿಗುತ್ತೆ. ಸೊ ಅದರೊಂದಿಗೆ ರಾಶಿಕಾ ಅವರ ಪರ್ಫಾರ್ಮೆನ್ಸ್ ಈ ವಾರದಲ್ಲಿ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇನ್ನು ರಕ್ಷಿತಾ ಅವರು ಕೂಡ ಈ ವಾರದಲ್ಲಿ 2-3 ಟಾಸ್ಕ್ಗಳಲ್ಲಿ ತುಂಬ ಇನ್ವಾಲ್ವ್ ಆಗಿ ಆಡಿದ್ರು, ಚೆನ್ನಾಗಿ ಆಡಿದ್ದಾರೆ. ಅವರಿಗೂ ಕೂಡ ಈ ವಾರದ ಒಂದು ಅಪ್ರಿಸಿಯೇಷನ್ ಸಿಗ್ತಾ ಇದೆ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಧ್ರುವಂತ್, ಮುಖ್ಯವಾಗಿ ಅಶ್ವಿನಿ ಅವರು ಅವರ ಧ್ರುವಂತ್ ಅವರನ್ನ ಮೂಲೆಗುಂಪು ಮಾಡೋದಕ್ಕೆ ಪ್ರಯತ್ನಿಸಿದ್ರು. ಆದರೆ ಹಠ ಹಿಡಿದು ಟಾಸ್ಕನ್ನು ಆಡ್ತೀನಿ ಅಂತ ಹೇಳಿ ತಾನು ಹೇಳಿದಂತೆ ಅಚ್ಚುಕಟ್ಟಾಗಿ ಆ ಟಾಸ್ಕನ್ನು ಆಡಿ ಆ ಟಾಸ್ಕಲ್ಲಿ ವಿನ್ ಮಾಡಿಸ್ಕೊಡ್ತಾರೆ ತಂಡವನ್ನು. ಸೊ ಹೀಗಾಗಿ ಧ್ರುವಂತ್ ಅವರು ಕೂಡ ಈ ವಾರದಲ್ಲಿ ಮಿಂಚಿದ್ರು. ಅದ್ರ ಜೊತೆಗೆ ಬಹುಮುಖ್ಯವಾಗಿ ಎಲ್ಲರ ಜೊತೆಗೆ ಬೆರೆತು ಆಡಿದಂತಹ ವಾರ ಧ್ರುವಂತ್ ಅವ್ರದ್ದು ಬೆಸ್ಟ್ ವಾರ ಅಂತ ಹೇಳ್ಬೋದು. ಹಾಗಾಗಿ ಈ ವಾರದಲ್ಲಿ ಈ 4 ಜನ ತುಂಬ ಚೆನ್ನಾಗಿ ಆಡಿದ್ರು. ಅದ್ರ ಜೊತೆಗೆ ಗಿಲ್ಲಿ ಅವರ ಪ್ರತಿ ಒಂದು ಎಪಿಸೋಡ್ನಂತೆ ಈ ವಾರದಲ್ಲೂ ಕೂಡ ಕಂಪ್ಲೀಟ್ ಆಗಿ ಪ್ರತಿ ವಾರದಂತೆ ಅವರ ಪರ್ಫಾರ್ಮೆನ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಇನ್ನುಳಿದಂತೆ ಒಂದಷ್ಟು ಜನ ಎಡವಟ್ಟುಗಳನ್ನು ಮಾಡಿಕೊಂಡ್ರು.
ಅದು ಇದ್ದಿದ್ದೇ ಪ್ರತಿ ವಾರನೂ ಅದು. ಹಾಗಾದರೆ ಈ ವಾರದಲ್ಲಿ ಹೈಲೈಟ್ ಆಗುವಂತಹ ಒಂದಷ್ಟು ಅಂತಹ ವಿಚಾರಗಳು ಯಾವ್ದ್ಯಾವ್ದು ಅನ್ನೋದನ್ನು ನೋಡೋದಾದರೆ, ಮೊದಲನೇದಾಗಿ ಶುರುವಾಗಿದ್ದೆ ರಾಘು ಹಾಗೆ ಅಶ್ವಿನಿ ಅವರ ಜಗಳದಿಂದ. ಎಲ್ಲಿ ರಾಘು ಅವರು ಒಂದು ಕಮ್ಯಾಂಡ್ ಮಾಡ್ತಾರೆ, ಆಸ್ ಎ ಕ್ಯಾಪ್ಟನ್ ಆಗಿ ಅವರು ಹೇಳಲೇಬೇಕಿತ್ತು, ಹೇಳ್ತಾರೆ. ಆದರೆ ಅಶ್ವಿನಿ ಅವರು ತೆಗೆದುಕೊಂಡಂತಹ ರೀತಿ ಅದನ್ನು ಕಂಪ್ಲೀಟ್ ಒಂದು ಈಗೋಯಿಸ್ಟಿಕ್ ಆಗಿ ತಗೊಳ್ತಾರೆ. ರಾಘು ಅವರ ಮಾತನ್ನು ನಾನು ಯಾಕೆ ಕೇಳಬೇಕು ಅನ್ನೋ ಅರ್ಥದಲ್ಲಿ ಅದನ್ನು ಅವರು ಬೇರೆ ರೀತಿ ಟರ್ನ್ ಮಾಡ್ತಾರೆ. ಅಲ್ಲಿ ತನಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ಇಡೀ ಮನೆಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅನ್ನುವ ಮಾತನ್ನ ಹೇಳ್ತಾರೆ. ತನಗೆ ಕೊಟ್ಟಿಲ್ಲ ಅಂತ ಹೇಳಿದರೆ ಸರಿ ಇರ್ತಿತ್ತು, ಬಟ್ ಇಡೀ ಮನೆಗೆ ರಾಘು ಅವರು ಕೊಡ್ತಾ ಇಲ್ಲ, ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಕೊಡ್ತಾ ಇಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಬಟ್ ಅದನ್ನು ಇಡೀ ಮನೆ ತಿರಸ್ಕಾರ ಮಾಡುತ್ತೆ. ಆ ರೀತಿಯಾಗಿ ಏನೂ ಇಲ್ಲ ಅನ್ನೋ ರೀತಿಯಲ್ಲಿ ಹೆಣ್ಮಕ್ಳೇ ರಾಘು ಅವರಿಗೆ ಸಪೋರ್ಟ್ ಮಾಡ್ತಾರೆ. ಅವ್ರು ಹೇಳಿದ್ದು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಇನ್ನೇನು ಅವ್ರು ಮಾಡ್ತಾ ಇರೋದು ಇನ್ನೇನು ಅನ್ನೋ ರೀತಿನಲ್ಲೂ ಕೂಡ ಆಯಿತು. ಅಂತಿಮವಾಗಿ ಅವರಿಗೆ ಕಳಪೆ ಕೊಟ್ಟಾಗಲೂ ಆ ಒಂದಷ್ಟು ರೀಸನ್ಗಳು ಬಂದವು. ಸೊ ಅಲ್ಲಿ ಶುರುವಾದಂತಹ ಒಂದು ಏನು ಜಗಳ ಇದೆ, ಇಡೀ ಸೋಷಿಯಲ್ ಮೀಡಿಯಾ ತುಂಬೆಲ್ಲ ವೈರಲ್ ಆಯಿತು, ರೀಲ್ಸ್ಗಳಾಯಿತು, ಟ್ರೋಲ್ ಆಯಿತು, ಎಲ್ಲ ಆಗೋಗಿದೆ. ಈ ವಾರದ ಪಂಚಾಯಿತಿಯಲ್ಲಿ ಈ ಒಂದು ವಿಚಾರ ಕೂಡ ಟಚ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತೊಂದು ಮುಖ್ಯ ವಿಚಾರ ಅಂತ ಹೇಳಿದ್ರೆ ಟಾಸ್ಕಿಗೆ ಸಂಬಂಧಪಟ್ಟಂತೆ. ಟಾಸ್ಕ್ ಮನೆಯವರೆಲ್ಲ ತುಂಬ ಚೆನ್ನಾಗಿ ಆಡಿದ್ರೆ, ಆದರೆ ಕ್ಯಾಪ್ಟನ್, ತಂಡದ ಕ್ಯಾಪ್ಟನ್ ಆದಂಥವ್ರು ಎಡವುದ್ರು ಅಂತ ಹೇಳ್ಬೋದು. ಅದರಲ್ಲೂ ಉಸ್ತುವಾರಿಗೆ ಸಂಬಂಧಪಟ್ಟಂತೆ ಒಂದು ಟಾಸ್ಕ್ನಲ್ಲಿ ಬಕೆಟ್ ನೀರು ತುಂಬುವಂತಹ ಟಾಸ್ಕ್ನಲ್ಲಿ ಗಿಲ್ಲಿ ಅವರು ಮಾಡಿದ್ದಾಗಿರ್ಬೋದು, ಅಶ್ವಿನಿ ಅವರಂತೂ ಆ ಗೇಮ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಆ್ಯಂಡ್ ಇಡೀ ಒಂದು ಬಿಗ್ ಬಾಸ್ನಲ್ಲಿ ಮನೆಯಲ್ಲಿ ಅವರಿಗೆ ಇರೋದಕ್ಕೇ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿನೇ ಬೇರೆ ಬೇರೆ ಟಾಪಿಕ್ಸನ್ನು ರೈಸ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಟಾಸ್ಕಲ್ಲೂ ಕೂಡ ಅವರಿಗೆ ಅಷ್ಟು ಚೆನ್ನಾಗಿ ಆಡೋದಕ್ಕೆ ಆಗ್ತಾ ಇಲ್ಲ, ನಿಭಾಯಿಸೋದಕ್ಕಾಗ್ತಾ ಇಲ್ಲ. ಹೀಗಾಗಿ ಇಲ್ಲದೆ ಇರೋದನ್ನೆಲ್ಲ ಹೈಲೈಟ್ ಮಾಡಿ ಗಿಲ್ಲಿ ಅವರ ವಿರುದ್ಧವಾಗಿ ನಿಲ್ಲುವಂತಹ ಪ್ರಯತ್ನವನ್ನು ಟಾಸ್ಕ್ನಲ್ಲಿ ಮಾಡಿದ್ರು, ಉಸ್ತುವಾರಿನಲ್ಲಿ ಎಡವಿದ್ರು. ಇನ್ನು ಗಿಲ್ಲಿ ಅವರು ಕೂಡ ಅನೌನ್ಸ್ ಮಾಡುವಂತಹ ಸಂದರ್ಭದಲ್ಲಿ ಹಠ ಮಾಡ್ತಾರೆ. ಅಶ್ವಿನಿ ಅವರ ಎದುರಲ್ಲಿ ನಾನು ಯಾಕೆ ಮೊದಲು ತಲೆ ಬಾಗಬೇಕು ಅನ್ನೋ ರೀತಿಯಲ್ಲಿ ಅಲ್ಲೂ ಅವರ ಒಂದು ಅಹಂ ಅಥವಾ ಈಗೋನ ಅವರ ವಿರುದ್ಧವಾಗಿ ಪ್ರದರ್ಶನ ಮಾಡ್ತಾರೆ. ಇದು ಕಂಪ್ಲೀಟ್ಲಿ ರಾಂಗ್. ಆ ಒಂದು ಟಾಸ್ಕ್ಗೆ ಸಂಬಂಧಪಟ್ಟಂತೆ ಬಿಗ್ ಬಾಸ್ ಏನು ಹೇಳಿದ್ರು ಅದನ್ನಾದರೂ ಅಟ್ಲೀಸ್ಟ್ ಮಾಡಬೇಕಿತ್ತು, ಮಾಡಲಿಲ್ಲ. ಸೊ ಹೀಗಾಗಿ ಈ ವಿಚಾರ ಕೂಡ ಉಸ್ತುವಾರಿನಲ್ಲಿ ಇಬ್ಬರು ಕೂಡ ಎಡವ್ತಾರೆ. ಇಲ್ಲಿ ವೀಕೆಂಡ್ ಪಂಚಾಯಿತಿಯಲ್ಲಿ ಈ ವಿಚಾರನೂ ಕೂಡ ಟಚ್ ಮಾಡ್ತಾರೆ ಅಂತ ಹೇಳ್ಬೋದು. ಇನ್ನು ಬಹುಮುಖ್ಯವಾಗಿ ಈ ವಾರದಲ್ಲಿ ಎಡವಟ್ಟನ್ನು ಮಾಡ್ಕೊಂಡಿದ್ದು ಅಂತ ಹೇಳಿದ್ರೆ ಬೇರಾರು ಅಲ್ಲ, ಅಶ್ವಿನಿ ಗೌಡ. ಕಳೆದೆಲ್ಲ ವಾರದಲ್ಲೂ ನಾವು ಗಮನಿಸ್ತಾ ಇದ್ವಿ, ಯಾಕೆ ವೀಕೆಂಡಲ್ಲಿ ಕ್ಲಾಸ್ ಆಗ್ತಾ ಇಲ್ಲ, ಸರಿಯಾಗಿ ಬುದ್ಧಿಮಾತು ಹೇಳ್ತಾ ಇಲ್ಲ, ಇಷ್ಟೆಲ್ಲ ಆಗ್ತಾ ಇದ್ರು ತಡ್ಕೊಂಡು ಕೂತಿದ್ದಾರೆ ವೀಕ್ಷಕರು ಎಲ್ಲರೂ. ಒಂದ್ಸಲನಾದರೂ ನಾವು ನೋಡಬೇಕು, ಕಿಚ್ಚ ಸುದೀಪ್ ಕಾರ್ಯಕ್ರಮದ ಹೋಸ್ಟ್ ಈ ಒಂದು ಪರ್ಟಿಕ್ಯುಲರ್ ಕಂಟೆಸ್ಟೆಂಟ್ ಅಶ್ವಿನಿ ಗೌಡ ಅವರಿಗೆ ಬೈಬೇಕು ಅಂತ ಹೇಳಿ ಆ ಒಂದು ವಾರ ಈ ವೀಕೆಂಡ್ ಆಗ್ತಾ ಇದೆ ಅಂತ ಹೇಳ್ಬೋದು. ಒಂದು ಖಡಕ್ಕಾದಂತಹ ಕ್ಲಾಸ್ ಆಗಿದೆ. ಅದರಲ್ಲೂ ಏನೇನು ಮಾಡಿದ್ರು ಇಡೀ ಒಂದು ಸೀಸನ್ನಲ್ಲಿ, ಈ ಸೀಸನಲ್ಲಿ ಅದೆಲ್ಲದೂ ಬಂದಿದೆ ಇಲ್ಲಿ ವಿಷಯ. ಮುಖ್ಯವಾಗಿ ರೆಸ್ಪೆಕ್ಟ್ ಅನ್ನೋದು, ಯಾರು ಯಾರಿಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅದನ್ನು ನೇರ ನೇರ ಪ್ರಶ್ನೆ ಮಾಡಿದ್ದಾರೆ. ಅಶ್ವಿನಿ ಅವರು ಪದೇ ಪದೇ ತಮಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅನ್ನೋದನ್ನು ಹೇಳಿದ್ರೆ ಎಲ್ಲೋ ನಡೀತಿತ್ತೇನೋ, ಆದರೆ ಇಡೀ ಮನೆಗೆ ಕೊಡ್ತಾ ಇಲ್ಲ ಅಂತ. ಬಟ್ ಆ ರೀತಿಯಾಗಿ ಏನು ಇಲ್ಲ. ಅವರು ಏನು ಮಾಡೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ ಅಂತ ಹೇಳಿದರೆ, ಮಹಿಳೆಯರ ಮೇಲೆ ಸರಿಯಾದ ರೀತಿಯಲ್ಲಿ ಮಹಿಳೆಯರಿಗೆ ಗೌರವ ಕೊಡ್ತಾ ಇಲ್ಲ ಅನ್ನೋ ಟಾಪಿಕನ್ನ ರೈಸ್ ಮಾಡಿ ಹೈಲೈಟ್ ಮಾಡೋದಕ್ಕೆ ಹೋದರು. ಅದು ಬಿಗ್ ಬಾಸ್ ತಂಡಕ್ಕೆ ಯಾವ ರೀತಿ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳಿದ್ರೆ, ಹೊರಗಡೆ ಒಂದಷ್ಟು ಜನ ರೊಚ್ಚಿಗೆದ್ದಿದ್ದಾರೆ, ಕಂಪ್ಲೇಂಟ್ ರೈಸ್ ಮಾಡೋದು ಈ ರೀತಿಯಾಗೆಲ್ಲ ಆಗ್ತಾ ಇದೆ. ಅಂದರೆ ಇಲ್ಲದೆ ಇರೋ ವಿಷಯನ ಹೈಲೈಟ್ ಮಾಡಿ ಬಿಗ್ ಬಾಸ್ ಒಂದು ಕಾರ್ಯಕ್ರಮಕ್ಕೇ ಅದು ಈಗ ಕುತ್ತು ಬರುವಂತೆ ಆಗಿದೆ, ಆ ರೀತಿಯಾಗಿ ಹೋಗಿದೆ. ಅದಕ್ಕೆ ನೇರ ಕಾರಣ ಅಶ್ವಿನಿ ಅವರು ಸುಮ್ಮನೆ ಇಲ್ಲದೆ ಇರೋ ಟಾಪಿಕ್ಸನ್ನು ರೈಸ್ ಮಾಡಿ ಹೈಲೈಟ್ ಮಾಡಿದ್ರು ಅಂತ ಹೇಳ್ಬೋದು. ಆ ವಿಚಾರಕ್ಕೆ ಅಶ್ವಿನಿ ಅವರಿಗೆ ಕ್ಲಾಸ್ ಆಗಿದೆ. ಮತ್ತೊಂದು ಅದೇ ರೀತಿಯಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ ಗೌರವದ ವಿಚಾರ, ಎಲ್ಲ ಮನೆಯವರು ಗೌರವ ಕೊಡ್ತಾ ಇದ್ರು, ಎಲ್ಲರೂ ಚೆನ್ನಾಗೇ ಇದ್ದಾರೆ, ಆದರೂ ಕೂಡ ಗೌರವ ಕೊಡ್ತಾ ಇಲ್ಲ ಅನ್ನೋದನ್ನು ಹೇಳಿದ್ರು. ಅದಕ್ಕಿಂತ ಮುಖ್ಯವಾಗಿ ಮ್ಯಾನಿಪುಲೇಟ್ ಮಾಡುವಂಥದ್ದು, ಈ ನನಗೆ ಈಗಾಗಲೇ ಹೇಳಿದ ಹಾಗೆ ಕಳೆದ ವಿಡಿಯೋಸಲ್ಲೂ ಹೇಳಿದ್ದೀನಿ, ಅಶ್ವಿನಿ ಗೌಡ ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ನ ಒಂದು ಆಟದ ನಿಯಮಗಳನ್ನಾಗಲಿ ಅಥವಾ ಆ ಒಂದು ಫಾರ್ಮ್ಯಾಟನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಸಾಧ್ಯ ಆಗ್ತಾ ಇಲ್ಲ, ಅದನ್ನು ನಿಭಾಯಿಸೋದಕ್ಕಾಗ್ತಾ ಇಲ್ಲ. ಅದಕ್ಕೆ ಅವರು ಬೇರೆ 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 ರೀತಿಯ ಒಂದು ಕಾರ್ಡ್ಗಳನ್ನ ಪ್ಲೇ ಮಾಡುವಂತಹ ಕೆಲಸನ ಮಾಡ್ತಾ ಇದ್ದಾರೆ. ಟಾಪಿಕ್ಸನ್ನು ಬೇರೆ ರೀತಿಯೇ ಪರಿವರ್ತನೆ ಮಾಡುವಂಥದ್ದು, ಏನೋ ನಡೆದಿರೋದನ್ನು ಇನ್ನೇನೋ ನಡೆದಿದೆ ಅನ್ನೋ ರೀತಿಯಲ್ಲಿ ಹೇಳೋದು. ಅದರಲ್ಲೂ ಮುಖ್ಯವಾಗಿ ಆರಂಭದ ದಿನಗಳಲ್ಲಿ ರಕ್ಷಿತಾ ಅವರ ಮೇಲೆ ಯಾವ ರೀತಿಯಾಗಿ ಮುಗಿಬಿದ್ದಿದ್ರು ಅನ್ನೋದನ್ನು ನೀವೆಲ್ಲರೂ ಗಮನಿಸಿದ್ದೀರಿ. ಎಸ್ ಕೆಟಗರಿ ಅನ್ನೋ ಪದವನ್ನು ಬಳಸಿದ್ರು, ಅಮಾವಾಸ್ಯೆ ಅಂತ ಹೇಳಿದರು. ಇದೆಲ್ಲದೂ ಈಗ ವೀಕೆಂಡ್ ಪಂಚಾಯಿತಿಯಲ್ಲಿ ಸರಿಯಾಗಿ ಅಶ್ವಿನಿ ಅವರ ಮುಖದ ಮೇಲೆ ನೇರ ನೇರವಾಗಿ ಪ್ರಶ್ನೆ ಮಾಡುವ ಮುಖಾಂತರ ಒಂದು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸೊ ಇದಿಷ್ಟು ಈ ವೀಕೆಂಡಲ್ಲಿ ಚರ್ಚೆ ಆಗುವಂಥದ್ದು. ಇನ್ನೊಂದಷ್ಟು ವಿಚಾರಗಳು ಈ ಒಂದು ವಾರದಲ್ಲಿ ನನ್ನ ಕಣ್ಣಿಗೆ ಬಿದ್ವು. ಅಭಿ ಅವರು, ರಾಘು ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು ಲಕ್ ಅನ್ನುವಂತಹ ಒಂದು ವಿಚಾರವನ್ನು ಹೇಳ್ತಾರೆ. ಅದಾದಮೇಲೆ ರಕ್ಷಿತಾ ಅವರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬ ಮೆಚೂರ್ಡ್ ಆಗಿ ಕಳೆದ ವಾರದಲ್ಲಿ ನಾವು ನೋಡಿದ್ವಿ ಯಾವ ರೀತಿಯಾಗಿ ಒಂದು ದ್ವಂದ್ವ ನಿರ್ಧಾರಗಳನ್ನು ತೆಗೆದುಕೊಂಡಿದ್ರು ಅಂತೇಳಿ ತುಂಬ ಕನ್ಫ್ಯೂಸ್ಡ್ ಆಗಿದ್ದರು. ಈ ವಾರದಲ್ಲಿ ತುಂಬ ಸೆನ್ಸಿಬಲ್ ಆಗಿ ಮೆಚೂರ್ಡ್ ಆಗಿ ಮಾತಾಡಿದ್ರು, ಟಾಸ್ಕ್ಗಳಲ್ಲೂ ಇನ್ವಾಲ್ವ್ ಆದರು. ಸೊ ಒಂದು ಬೆಸ್ಟ್ ಕೊಡುವಂತಹ ಪ್ರಯತ್ನ ಆಯಿತು. ಅದೇ ರೀತಿಯಲ್ಲಿ ಧ್ರುವಂತ್ ಅವರು ಕೂಡ ತಮ್ಮ ಬೆಸ್ಟ್ ಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗಾಗಿ ಅವರು ಒಂದು ಡೇಂಜರ್ ಝೋನಿಂದ ಪಾರಾಗಿದ್ದಾರೆ ಅಂತ ಹೇಳ್ಬೋದು ಈ ವಾರದಲ್ಲಿ. ಇದಿಷ್ಟು ಈ ವಾರದಲ್ಲಿ ಹೈಲೈಟ್ ಆದಂತಹ ವಿಚಾರಗಳು. ಸೊ ಹಾಗಾದರೆ ನಿಮ್ಮ ಪ್ರಕಾರ ಯಾರಿಗೆ ಕ್ಲಾಸ್ ಆಗಬೇಕು? ಅಶ್ವಿನಿ ಗೌಡ ಅವರಿಗೆ ಕ್ಲಾಸ್ ಆಗಿದ್ದು ಸರಿನಾ, ಅವ್ರು ಮಾಡಿದ್ದು ಸರಿನಾ ತಪ್ಪಾ ಅನ್ನೋದನ್ನ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಬಿಗ್ ಬಾಸ್ ನೋಡುವಂತಹ ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ ಅಂತ ಹೇಳ್ತಾ ನಮ್ಮ ಚಾನಲ್ನ ಫಾಲೋ ಮಾಡ್ತಾ ಇರಿ, ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.